ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಯಾವ ಊರ್ಮ?
ನಮ್ಗೆ ಇದೇ ಊರು ನಮ್ಗೆ.
ಆ ಅತ್ತೆ, ಎಲ್ಲಿ ಹೋಗಿದ್ದೆ?
ಅದು ಆಚಾರದ ಮನೆಗೆ ಹೋಗಿದ್ದಲ್ಲ ಅಲ್ಲಿ.
ಅಲ್ಲಿ ಹೋಗಿದ್ಯಾ?
ಹಾಂ.
ಎಂತಾಗ ಈ ವಯಸ್ಸಿ ಅಲ್ಲಿ ಇಲ್ಲಿ ಓಡಾಡ್ತೀವಿ ಮರತೆ?
ಏನು ಮಾಡ್ಬೇಕು ಸ್ವಾಮಿ, ಕೂತ್ಕೊಳಕ್ ಬೇಜಾರ.
ಹಾ ಹಾ, ಎಂತ ಬೇಕು ಹೇಳ?
ನೀವು ಎಂಟು ಕೊಟ್ಟರೆ ತಗೊಂತೀನಿ.
ಓ, ಎಂತ ಕೊಟ್ರ ಅಂತೀಯ? ದುಡ್ಡು ಬೇಕಾ? ಹಾ? ಅರೇ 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 ಅರೇ, ಅರೇ, ಈ ವಯಸ್ಸಿಗೆ ನೋಡೆ ನೀನು. ನಾ ಯಾರು ಗೊತ್ತಾತಾನೆ?
ನಂಗೆ ಗೊತ್ತಾಗಲ್ಲ.
ಗೊತ್ತಾಗಿಲ್ಲ. ನಾನ್ ಗೋಪಾಲ್ ಕೃಷ್ಣ ಬೇಳೂರು ಅಂತ.
ಸ್ವಾಮಿ.
ಆಯ್ತು ಮರತೆ, ಹುಷಾರ ಮರತೆ, ಅಲ್ಲಿ ಹೋಗ್ಬೇಡ, ಮನ್ಯಾಗಿರೋ, ನಿಧಾನ ಹೋಗು. ಯಾವ ಊರ್ಮ?
ನಮ್ಗೆ ಇದೇ ಊರು ನಮ್ಗೆ.
ಆ ಅತ್ತೆ, ಎಲ್ಲಿ ಹೋಗಿದ್ದೆ?
ಅದು ಆಚಾರದ ಮನೆಗೆ ಹೋಗಿದ್ದಲ್ಲ ಅಲ್ಲಿ.
ಅಲ್ಲಿ ಹೋಗಿದ್ಯಾ?
ಹಾಂ.
ಎಂತಾಗ ಈ ವಯಸ್ಸಿ ಅಲ್ಲಿ ಇಲ್ಲಿ ಓಡಾಡ್ತೀವಿ ಮರತೆ?
ಏನು ಮಾಡ್ಬೇಕು ಸ್ವಾಮಿ, ಕೂತ್ಕೊಳಕ್ ಬೇಜಾರ.
ಹಾ ಹಾ, ಎಂತ ಬೇಕು ಹೇಳ?
ನೀವು ಎಂಟು ಕೊಟ್ಟರೆ ತಗೊಂತೀನಿ.
ಓ, ಎಂತ ಕೊಟ್ರ ಅಂತೀಯ? ದುಡ್ಡು ಬೇಕಾ? ಹಾ? ಅರೇ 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 ಅರೇ, ಅರೇ, ಈ ವಯಸ್ಸಿಗೆ ನೋಡೆ ನೀನು. ನಾ ಯಾರು ಗೊತ್ತಾತಾನೆ?
ನಂಗೆ ಗೊತ್ತಾಗಲ್ಲ.
ಗೊತ್ತಾಗಿಲ್ಲ. ನಾನ್ ಗೋಪಾಲ್ ಕೃಷ್ಣ ಬೇಳೂರು ಅಂತ.
ಸ್ವಾಮಿ.
ಆಯ್ತು ಮರತೆ, ಹುಷಾರ ಮರತೆ, ಅಲ್ಲಿ ಹೋಗ್ಬೇಡ, ಮನ್ಯಾಗಿರೋ, ನಿಧಾನ ಹೋಗು.